ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಬಗ್ಗೆ ವಿಡಿಯೋಗಳನ್ನ ಮಾಡಿ ಹರಿಬಿಡುವಂಥದ್ದು ಪತ್ರಕರ್ತರ ಧರ್ಮ. ನಿಮ್ ಕೆಲಸ ನೀವು ಮಾಡ್ಬೇಕು. ಅವ್ರು ಕಂಟೆಂಟ್ ಕೊಡ್ತಾರ, ನಿಮ್ಗೆ ಪ್ರೆಸ್ಸೋರ್ಗೆ ಆಸ್ಪದವನ್ನ ಮಾಡ್ಕೊಡ್ತಾರ, ಅನುಮತಿ ಕೊಡ್ತಾರ, ಮಾಡಿ. ಆಮೇಲೆ ಯಾವುದೇ ಆದ್ರೂ ನಾನು ಹೇಳುವಂಥದ್ದು, ಕೆಲವೊಂದು ಮೀಡಿಯಾಗಳನ್ನ ನೋಡ್ತಾ ಇದ್ದೀನಿ ನಾನು. ಆಮೇಲೆ ನಿಮ್ ಬಗ್ಗೆನೂ ಅಷ್ಟೇನೆ, ಬೇರೆಯವ್ರ ಬಗ್ಗೆನೂ ಅಷ್ಟೇನೆ. ಮೀಡಿಯಾ ಅಂದ್ಮೇಲೆ ಎಲ್ಲ ನಿಮ್ಗೆ ನಾನು ಇಂಡೈರೆಕ್ಟ್ ಆಗಿ ಹೇಳದೆ ನೇರವಾಗಿ ತಲುಪ್ಬಿಡುತ್ತೆ ಅದು. darshan ಹೋಗ್ತಾ ಇದ್ರೆ ನಾಯಿಗಳ ತರ ಓಡೋಗ್ತಾರೆ. ಎಲ್ಲಾಯ್ತು ಪತ್ರಿಕಾ ಧರ್ಮ ನಿಮ್ದು? ಯಾಕೆ ನಿಮ್ಗೆ ಸ್ವಾಭಿಮಾನನೇ ಇಲ್ವಾ? ಅದ್ಯಾವುದೋ ಒಂದೆರಡು ಚಾನಲ್ ನೋಡ್ತಾ ಇದ್ದೀನಿ, ಕ್ಯಾಮ್ರಾ ಇಟ್ಕೊಂಡು ಓಡೋಯ್ತಾರೆ. ಹಂಗ darshan ಬಿಟ್ರೆ ಬೇರೆ TRPನೇ ಇಲ್ವಾ ನಿಮ್ಗೆ? ಅವ್ನ್ darshan ಕಾರಲ್ಲಿ ಹೋಗ್ತಾ ಇದ್ರೆ ಹಿಂದೆ ಕಾರಲ್ಲಿ ಬಗ್ಗಿ ಕಿಟಕಿ ಮಿರರ್ ಇಳಿಸಿ ಡಿಕ್ಕಿ ಓಪನ್ ಮಾಡಿಸಿ ವಿಡಿಯೋ ಮಾಡ್ತಾರೆ ಸರ್. ಪತ್ರಿಕಾ ಧರ್ಮ ಅಂದ್ರೆ ಇದೇನಾ? ಜರ್ನಲಿಸಂ ಅಲ್ಲಿ ನೀವೇನ್ ಕಲ್ತ್ಕೊಂಡಿದ್ದೀರಾ? ನಿಮ್ಮ ಕಾನೂನು ಇದೇ ರೀತಿನೇ ಹೇಳ್ತಿರುವಂತದ್ದು. ಆಮೇಲೆ ನಿಮ್ಮ ಧರ್ಮಕ್ಕೆ ನೀವು ಚ್ಯುತಿ ಮಾಡ್ತಾ ಇದ್ದೀರಾ ಎಲ್ಲ ಚಾನಲ್ ಅವ್ರದ್ದು. ನಾನ್ ನಿಮ್ದು ಮತ್ತೊಂದು ಮಗದೊಂದು ಅಂತ ಹೇಳ್ತಾ ಇಲ್ಲ, ನಿಮಗಿಂತ ಹೆಚ್ಚಾಗಿ ಸ್ಯಾಟಲೈಟ್ ಚಾನಲ್ಗಳು ಮಾಡ್ತಾವೆ. ಎರಡೆರಡು ಕಾರ್ ಹಾಕವೆ. darshan ಹೋಗ್ತಾ ಇದ್ರೆ ಹಿಂದೆ ಒಂದ್ ಕಾರು, ಮುಂದೆ ಒಂದ್ ಕಾರು, ಆಮೇಲೆ 10 ಕಾರು. darshan ಪಾಪ ಒಂದ್ ಕಾರಲ್ಲಿ ಹೋಗ್ತಾ ಇರ್ತಾನೆ, ಅವ್ರ ಮುಂದೆ ಎಲ್ಲ 10 ನ್ಯೂಸ್ ಚಾನೆಲ್ಗಳು ಹೋಗ್ತಾ ಇರ್ತವೆ. darshan ಏನ್ ಊಟ ಮಾಡ್ದ, darshan ಸಿಗರೇಟ್ ಸೇದ್ದ, darshan ಮತ್ತೊಂದು ಮಗದೊಂದು ಮಾಡ್ದ, ಈ ಎಲ್ಲ ಏನಾಗತ್ತೆ ಗೊತ್ತಾ? darshan ಅವ್ರು ಮಾಡೋದು ಇದೇ ಕಾರಣಕ್ಕೆ. darshan ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೋಡಿ, ಹಂಗಾದ್ರೆ ನಾನ್ ನನ್ನ ಹೆಂಡತಿ ಪಕ್ಕ ಮಲ್ಕೊಳ್ಳೋದಕ್ಕೂ ಮೀಡಿಯಾದಿಂದ ಪರ್ಮಿಷನ್ ತಗೊಂಡೋಗಿ ಮಲ್ಕೋಬೇಕಾ ಅಂತ ಒಂದ್ ಕೊಟ್ಟಿದ್ದಾರೆ. ಅದು ಟ್ರೋಲ್ ಆಯ್ತು. ಅದೇನಾಗತ್ತೆ ಅಂದ್ರೆ, ಈ ಕೋಪ ಬಂದಾಗ ಏನಾಗತ್ತೆ, ವ್ಯಕ್ತಿ ಯಾರನ್ನೂ ನೋಡಲ್ಲ, ಕೋಪಂಗ್ ಮಾತಾಡ್ತಾರೆ. ನೀವು ಮೀಡಿಯಾಗಳು ಏನ್ ಮಾಡ್ತೀರಾ, ಒಳ್ಳೆ ಸ್ಟೇಟ್ಮೆಂಟ್ ಹಿಡ್ಕೊಂಡ್ ಚಚ್ತೀರಾ, ಏನು ಮಾಡಕ್ಕಾಗಲ್ಲ. ಆದ್ರೆ ಮಾಧ್ಯಮಗಳ ಕೆಲಸ ಮಾಧ್ಯಮಗಳು ಮಾಡ್ಬೇಕು. ಈಗ ಅವ್ರದ್ದು ಧರ್ಮ ಏನ್ ಗೊತ್ತಾ, ಒಬ್ರು ಸಾಮಾಜಿಕ ಸ್ಥಾನಮಾನದಲ್ಲಿ ಒಬ್ರು ಸೆಲೆಬ್ರಿಟಿ ಆಗಿರೋದ್ರಿಂದ ಯಾವುದೇ ಚಾನಲ್ ಆದ್ರೂ ಸಹ ನಿಂತು ಗೌರವ ಕೊಟ್ಟು ಮಾತನಾಡ್ಬೇಕಾಗಿರುವಂತದ್ದು ಅವ್ರ ಧರ್ಮ ಅದು. ಯಾಕೆ ಅಂದ್ರೆ ಒಂದಷ್ಟು 1.5 ವರ್ಷದಿಂದ ಒಂದು ದೊಡ್ಡ ಇದಾಯ್ತು, ಮೀಡಿಯಾಗಳೆಲ್ಲ darshan ಬ್ಯಾನ್ ಮಾಡ್ಬಿಟ್ರು. ಈಗ ಟೋಟಲ್ ಆಗಿ ಏನಾಗುತ್ತೆ, ಇವತ್ತೇನಾಗಿದೆ ಅಂದ್ರೆ ಮೀಡಿಯಾ ಇಲ್ಲ ಅಂದ್ರೆ ಯಾರಿಗೂ ಸರ್ವ್ ಆಗಲ್ಲ, ಯಾವುದೇ ವಿಚಾರ ಆದ್ರೂ ಸರ್ವ್ ಆಗಲ್ಲ. ಸತ್ಯವಾಗ್ಲೂ ಒಂದ್ ಮಾತು ಹೇಳ್ತೀನಿ, ಯಾವುದೇ ಒಬ್ಬ ಸೆಲೆಬ್ರಿಟಿ, ಯಾವುದೋ ಒಂದು ಸಿನಿಮಾ, ಯಾವುದೋ ಒಬ್ಬ ಪೊಲಿಟಿಕಲ್ ಲೀಡರು ಸಮಾಜದಲ್ಲಿ ಒಂದ್ ಸ್ವಲ್ಪ ಹೆಸರು ಮಾಡ್ತಾನೆ ಅಂದ್ರೆ ಅದು ಮೀಡಿಯಾಗಳಿಂದ ಮಾತ್ರ ಕಾರಣ. ಮೀಡಿಯಾ ಬಿಟ್ಟು ಇವಾಗೆಲ್ಲ ಪೇಪರ್ ಪ್ರಿಂಟ್ ಮಾಡ್ಕೊಂಡ್ ಮನೆ ಮನೆಗೆ ಹೋಗ್ಬಿಟ್ಟು ಕೊಡೋದಕ್ಕಾಗಲ್ಲ. ಇವತ್ತು ಮೊಬೈಲ್ ಎಂತ ಕೆಲಸಗಳನ್ನ ಮಾಡುತ್ತೆ ಅಂದ್ರೆ ಮನೆಗೆ ಕ್ಲೀನ್ ಆಗಿ ಸರ್ವ್ ಮಾಡುತ್ತೆ. ನೀವೇನು ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಟ್ವಿಟರ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಏನ್ ಹಾಕ್ತಿರಲ್ಲ, ಇದು ಪ್ರತಿಯೊಬ್ಬ ಅಭಿಮಾನಿಗೆ ಕ್ಲೀನ್ ಆಗಿ ಸರ್ವ್ ಆಗುತ್ತೆ. ನಾನು ಇಷ್ಟೆಲ್ಲ ಮಾತಾಡ್ತೀನಲ್ಲ, ಟಿವಿನೇ ನೋಡಲ್ಲ, ನಾನು ಟಿವಿನೇ ನೋಡಲ್ಲ.
ನ್ಯೂಸ್ ಅನ್ನ ಹಾಕೋದೇ ಇಲ್ಲ. ನಾನು ಇತಿಹಾಸದಲ್ಲೇ ನೋಡ್ತಾ ಇಲ್ಲ, ನಾನು ಟಿವಿ ನೋಡದೆ ಬಿಟ್ಬಿಟ್ಟಿದ್ದೀನಿ, ನಾನು ಬುದ್ಧಿ ಬಂದಾಗಿಂದ ನೋಡ್ಬಿಟ್ಟಿದ್ದೀನಿ. ಮೊಬೈಲ್ ಅಲ್ಲಿ ಏನಾದ್ರು ಬಂದ್ರೆ ನೋಡ್ತೀನಿ. ಈಗ ನಾನೇ ಏನಾಗಿದ್ದೀನಿ ಗೊತ್ತಾ, ನಿಮ್ಮ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಅಲ್ಲಿ ಬರೋ ನ್ಯೂಸ್ ಅಷ್ಟೇ ನಾನು ನೋಡೋದು. ಯಾರು ವಾಟ್ಸಪ್ ಅಲ್ಲಿ ಲಿಂಕ್ ಕಳಿಸ್ತಾರಲ್ಲ ಅದನ್ನ ನೋಡ್ತೀನಿ ಅಷ್ಟೇ. ಈ ಟಿವಿನಲ್ಲಿ ನ್ಯೂಸ್ ಅನ್ನ ನಾನು ಸತ್ಯವಾಗ್ಲೂ ನೋಡಲ್ಲ, ಯಾಕೆಂದ್ರೆ ಅವಶ್ಯಕತೆ ಇಲ್ಲ, ಅಂತ ನ್ಯೂಸ್ಗಳು ಕೊಡ್ತಾ ಇಲ್ಲ. ಈಗ ಚಂದನ ನೋಡ್ಸೋಷ್ಟು ಪೇಷನ್ಸ್ ನಮ್ಗಿಲ್ಲ. ಹಂಗಾಗಿ ಏನಾಗುತ್ತೆ ಅಂದ್ರೆ ಈ ನ್ಯೂಸ್ ಚಾನೆಲ್ಗಳು ಈ ಮಟ್ಟಕ್ಕೆ ಬಿದ್ದಿದ್ದಾವೆ. ಒಳ್ಳೆ ಕಂಟೆಂಟ್ ಕೊಡ್ತಾ ಇಲ್ಲ, ಕಂಟೆಂಟ್ ಕೊಡಲ್ಲ ಅಂದ್ಮೇಲೆ ಜನ ನೋಡಲ್ಲ. ಈ darshan ಅವ್ರಿಗೆ ದಯಮಾಡಿ ಹೇಳ್ತಿರುವಂತದ್ದು, ನಿಮ್ಮ ಸ್ಥಾನಮಾನವನ್ನ ಉತ್ತುಂಗ ಮಟ್ಟಕ್ಕೆ ತಗೊಂಡು ಹೋಗುವಂತ ಕೆಲಸವನ್ನ ಮಾಡಿ. ಯಾರೇ ಆಗಿರ್ಬೋದು, ಮಾಧ್ಯಮಗಳಿಗೆ ಮತ್ತೊಂದು ಮಗದೊಂದು ಏನೋ ಮಾತನಾಡುವಂಥದ್ದು, ನಿಮ್ಮ ಸ್ಥಾನಮಾನವನ್ನ ನಿಮ್ಮ ಕೊನೆ ಉಸಿರಿರೋ ತನಕನು ಮಿಸ್ಟರ್ darshan ಅವರೇ, ನಾನು ಹೇಳ್ತಿರುವಂತದ್ದು ಈ ಒಂದು ಮಾಧ್ಯಮದ ಮೂಲಕ ನಿಮ್ಮ ಪರವಾಗಿ ಮತ್ತೊಂದು ಮಗದೊಂದು ಎಷ್ಟೋ ವಿಡಿಯೋಗಳನ್ನ ನಾನು ಹರಿಬಿಟ್ಟಿದ್ದೀನಿ, ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗಿದೆ, ನಿಮ್ಮ ಅಭಿಮಾನಿಗಳೇ ಟ್ರೋಲ್ ಅನ್ನ ಮಾಡಿದ್ದಾರೆ. ನಿಮ್ಗೆ ಬೇಲ್ ಆಗ್ಲಿ ಅಂತಾನೆ ನಾನು ಹೇಳಿದೆ, ಬೇಲು ಆಗಿದೆ. ಅದ್ರಲ್ಲಿ ಏನಾಗತ್ತೆ, ಒಂದು ಸ್ಥಾನಮಾನಕ್ಕೆ ಹೋದಾಗ ಪ್ರತಿಯೊಬ್ಬರಿಗೂ ಗೌರವ ಕೊಟ್ಟು ಮಾತನಾಡಿ, ಆ ಗೌರವ ಕೊಡೋದಿದೆಯಲ್ಲ ಅದು ತುಂಬಾ ನಿಮ್ಮನ್ನ ಇನ್ನೂ ಉತ್ತಂಗ ಮಟ್ಟಕ್ಕೆ ಕರ್ಕೊಂಡು ಹೋಗ್ತದೆ. ಜೀವನ ಅಂದ್ಮೇಲೆ ಒಂದ್ ಹೆಚ್ಚು ಕಮ್ಮಿ ಆಗೇ ಆಗ್ತದೆ, ಕೊಲೆ ಆಗಿರ್ಬೋದು, ಮತ್ತೊಂದು ಮಗದೊಂದು ಏನ್ ಬೇಕಾದ್ರೂ ಆಗಿರ್ಬೋದು. ಜೀವನದ ಒಂದು ಕ್ಷಣಿಕ ಕಾಲದ ಒಂದು ಕೆಟ್ಟ ಘಟನೆ ಅಷ್ಟೇ. ಈ ಕೆಟ್ಟ ಘಟನೆಯನ್ನ ಮರೆತು ಬಿಡಿ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಅಭಿಮಾನಿಗಳಿಗೆ ಏನು ಒಂದು ಒಳ್ಳೆ ಸಿನಿಮಾಗಳ ಮೂಲಕ ರಸದೌತಣಗಳನ್ನ ಕೊಡ್ತೀರಾ, ಆ ಕೆಲಸವನ್ನ ಮಾಡ್ಕೊಂಡೋಗಿ ಎಲ್ಲರ ಜೊತೆನೂ ಪ್ರೀತಿ ಪಾತ್ರಗಳಾಗಿ ಮಾತನಾಡಿ. ಈ ಮೀಡಿಯಾಗಳ ಮೇಲೆ ಮತ್ತೊಂದು ಮಗದೊಂದು ಮಾತನಾಡುವಂಥದ್ದು, ಜನಗಳ ಮೇಲೆ ಕೋಪ ಮಾಡ್ಕೊಳ್ಳುವಂಥದ್ದು, ಏನೋ ಕುಡಿದ್ಬಿಟ್ಟು ಗಲಾಟೆ ಮಾಡ್ಕೊಳ್ಳುವಂಥದ್ದು, ಅವೆಲ್ಲ ಬಿಟ್ಬಿಡಿ ದಯಮಾಡಿ. ಆಮೇಲೆ ನೀವು darshan ಅವ್ರಿಗೆ ಏನ್ ಹೇಳೋದು ಅಂದ್ರೆ, ಕುಡಿಯೋದ್ ಬಿಟ್ಬಿಟ್ರೆ ಇನ್ನೂ ಒಳ್ಳೇದು ಅವ್ರು. ಆಮೇಲೆ ನಾನು ತುಂಬಾ ಅವರು ಜೂನಿಯರ್ ಆರ್ಟಿಸ್ಟ್ ಮತ್ತೆ ಡೈರೆಕ್ಟರ್ ಪ್ರೊಡ್ಯೂಸರ್ಸ್ ಎಲ್ಲ ಇರ್ತಾರೆ, ನಾನು ಕೇಳ್ತಾ ಇರ್ತೀನಿ, ಏ ಹೆವಿ ಕುಡ್ಕಂಡ್ರಿ darshan ಅಂತಾರೆ. ಇದೇನಾಗತ್ತಂದ್ರೆ ಜನಗಳಿಗೆ ರೀಚ್ ಆಗ್ತಾ ಇರುತ್ತೆ ಅದು. ಏ ಅವ್ನ್ ಕುಡಿದು ಬಿಟ್ರೆ ಮನುಷ್ಯನೇ ಆಗಿರಲ್ಲ ಕಣ್ರಿ darshan ಅಂತಾರೆ. ಈಗ ನಮಗೂ ಎಲ್ಲ ಸಿನಿಮಾ ಎಲ್ಲ ಗೊತ್ತಿರ್ತದೆ, ಎಲ್ಲ ಬಂದಾಗ ಹೇಳ್ತಾ ಇರ್ತಾರೆ, ಏ darshan ಅಪ್ಪ ಕುಡಿದು ಬಿಟ್ರೆ ಅವ್ನ್ ಮಾತಾಡ್ಸಕ್ ಆಗಲ್ಲಪ್ಪ, ಯಾರಿಗೂ ಬೆಲೆ ಕೊಡಲ್ಲ, ಉಗುದ್ ಎತ್ತಾಕ್ತಾ ಇರ್ತಾರೆ ಅಂತಾರೆ. ಇದೆಲ್ಲ ಏನಾಗುತ್ತೆ ಅಂದ್ರೆ ನಿಮಗೆ ನೀವು ತಂದುಕೊಳ್ತಾ ಇರುವಂತ ಕೆಟ್ಟ ಕೆಲ್ಸ, ನಿಮ್ಮನ್ನ ನೀವೇ ಹಾಳು ಮಾಡ್ಕೋತಾ ಇರೋದು. ನಿಮ್ಮ ಬಾಯಲ್ಲಿ ಒಂದು ಒಳ್ಳೆ ಬರತ್ತನ್ಕನು ನೀವು ಹಾಳಾಗ್ತಾ ಇರ್ತೀರ.
ಸರ್.